ಸರ್ಕಾರಿ ಕಾಲೇಜು ವಿದ್ಯಾರ್ಥಿಗೆ ಶಿಕ್ಷಕಿಯಿಂದ ಪದ ಬಳಕೆ.
ನಾವ್ ನಾ ಕೂದ್ಲಾ ಬಿಟ್ಕೊಂಡ್ ಬಂದ್ರ ನಮಗ್ ಟೀಚರ್ ಎಲ್ಲಾರ ಕೂದ್ಲಾ ಬಿಟ್ಕೊಂಡ್ ಬಂದಿ ನೀನು ಯಾಕೆ ಕೂದ್ಲಾ ಬಿಟ್ಕೊಂಡ್ ಬರ್ತಿ ಸುಳ್ಳು ಅಂತೇಳಿ ಇಷ್ಟು ಕೆಟ್ಟದ ಮಾತಾ.
ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?
ಇಂತಹ ಶಿಕ್ಷಕಿ ಬೇಡ ಎಂದು ಘೋಷಣೆ ಕೂಗಿದ ವಿದ್ಯಾರ್ಥಿಗಳು. ಕಾಲೇಜಿನಲ್ಲಿ ಕುಡಿಯೋಕೆ ನೀರಿಲ್ಲ, ಗ್ರಾಮ ಪಂಚಾಯಿತಿಗೆ ಹೋಗಿ ನೀರು ಕುಡಿದಿದ್ದೀವಿ.
ನಮ್ ಕಾಲೇಜ್ ಸ್ಟಾರ್ಟ್ ಆಗಿ ಮೂರ್ ವಾರ ಬಿಟ್ಟ ನಾಲ್ಕ್ ವಾರ ಆತ, ಒಂದ್ ತಿಂಗಳ ಆತ, ನೀರಿಲ್ಲ, ನೀರ್ ಕುಡ್ಯಾಕ್ ನೀರಿಲ್ಲ. ನಾವ್ ಇವತ್ತು ಪಂಚಾಯತಿ ಹೋದಾಗ ಪಂಚಾಯತಿ ಒಳಗ್ ನೀರ್ ಕುಡ್ದೇವಿ.
ಕಾಲೇಜ್ನಾಗ ಏನ್ ಸಮಸ್ಯೆ ಐತೆ?
ಎಲ್ಲ ಬಾಳ ಸಮಸ್ಯೆ ಐತ್ರಿ. ಕುಡಿಯಾಕ ನೀರ್ ಇಲ್ರಿ, ನೀರ್ ಚಲಂತೆ ನಡಿಲ್ರಿ.
ನಮ್ಗೆ ಏನ್ ಮಾಡ್ಬೇಕನ್ನೋ ತಿಳಿವಲ್ತು. ಮೂರ್ ವಾರ ಆತು, ಊಟ ಇಲ್ಲ, ನೀರಿಲ್ಲ, ಕುಡ್ಯಾಕ್ ಸರಿ ನೀರ್ ಸದ ಇಲ್ಲ, ಏನು ಒಟ್ ಸಮಾಧಾನನೇ ಇಲ್ಲ.
ನಿಮ್ಗೆ ಏನ್ ಸಮಸ್ಯೆ ಐತೆ?
ಕುಡಿಯಾಕ ನೀರ್ ಒಂದಿಲ್ರಿ, ಕುಡಿಯಾಕ ನೀರ್ ಇಲ್ರಿ ಅಣ್ಣ. ಇಲ್ಲ ಕುಡಿಯಾಕ ನೀರ್ ಇಲ್ಲ, ಮ್ಯಾಲ ಶೌಚಾಲಯಗಳು ಸರಿ ಇಲ್ಲ.
ನೀರಂತೂ ಇಲ್ಲ, ವಾಶ್ರೂಮ್ಗಂತೂ ಬಂದ್ ಎರಡ್ ದಿನ ಅಂತೂ ಕೀಲಿನ ಹಾಕ್ಬಿಟ್ಟಾರು, ವಾಶ್ರೂಮ್ಗೂ ಹೋಗಕ್ಕಾಗಿಲ್ಲ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ.
ಇಲ್ಲಿನ ಪ್ರಿನ್ಸಿಪಾಲರು ಹೇಳುವ ವಿಷಯ ನಮಗೆ ತಿಳಿಯೋದಿಲ್ಲ, ಮರಳಿ ಕೇಳೋಕ್ ಹೋದ್ರೆ ಟಾರ್ಗೆಟ್ ಮಾಡಿ ಫೇಲ್ ಮಾಡಿದ್ದಾರೆ.
ಪೇಪರ್ ಬೇಕಂದ್ರ ಪಾಸ್ ಆಗಿದ್ದನ್ನ ಫೇಲ್ ಮಾಡಿರು. ನಾವ್ ಮೂರ್ ಜನ ಹಾ ಪಾಸ್ ಆಗಿದ್ದನ್ ಬೇಕಂದ್ರ ಫೇಲ್ ಮಾಡಿರು. ನಾವ್ ಮೂರು ಜನನು ನಮ್ಮನ್ ಫೇಲ್ ಮಾಡಿರ. ನಮ್ ಜೊತೆ ಇನ್ನೂ ಒಂದಿಷ್ಟ್ ಜನ ಹುಡ್ಗ್ಯಾರಿದ್ರ.
ಮತ್ ಇಂಗ್ಲೀಷ್ ತಿಳಿದಿಲ್ರಿ, ಇಂಗ್ಲೀಷ್ ತಿಳಿದಿಲ್ರಿ, ಇಂಗ್ಲೀಷ್ ತಿಳಿದಿಲ್ರಿ. ನಮಗೂ ಬಾಳ ಸ್ವಲ್ಪ ಇದು ಮಾಡ್ತಾರ. ಮತ್ತ ಇದು ನಮಗ ಇಂಗ್ಲೀಷ್ ಕ್ಲಾಸ್ ಇಲ್ಲ ಅಣ್ಣ. ಇಂಗ್ಲೀಷ್ ಅಣ್ಣ ಇದು ಫಸ್ಟ್ ಇಯರ್ ಅಣ್ಣ. ಅಣ್ಣ ಫಸ್ಟ್ ಇಯರ್ ಬಂದ್ ಕೂಡ ಒಂದ ಕ್ಲಾಸ್ ಅಂದಾರ ಅಣ್ಣ. ಅಣ್ಣ ಕ್ಲಾಸ್ ಒಂದ ತಗೋರಣ್ಣ, ಇಂಗ್ಲೀಷ್ ಅದು ತಿಳಿಯಂಗಿಲ್ಲ ನಮ್ಗ. ಆಯ್ತಣ್ಣ. ಮತ್ತ ನಾ ಮೊದ್ಲಿನ ಮೊದ್ಲಿನ ಟೀಚರ್ಸ್ ಕೂಡ ಇರ್ಲಣ್ಣ, ಮತ್ ಯಾರು ಬರೋ ಹೊಸ ಬೇಡಣ್ಣ, ಮೊದಲಿನ ಟೀಚರ್ಸ್ ಕೂಡ ಇರ್ಲಣ್ಣ.
ಕನ್ನಡ ಹೇಳ್ತಾರನ, ಅವ್ರ ಮುಂದ್ ಇರ್ತಾರ, ಹಿಂದ್ ಕೂತಾರ, ಏನು ತಿಳಿದಿಲ್ಲ. ಒಟ್ಟ ಏನು ಸರಿ ಇಲ್ಲ ನೋಡಣ, ಒಟ್ಟ ಸರಿ ಇಲ್ಲ.
ಫಸ್ಟ್ ಪಿ ಯು ಸಿಗೆ ನಮ್ ಮೂರ್ ಮಂದಿನ ಟಾರ್ಗೆಟ್ ಮಾಡಿ ಫೇಲ್ ಮಾಡ್ರು. ಆದ್
ಕಾಲೇಜು ಪ್ರಾರಂಭವಾಗಿ ತಿಂಗಳು ಕಳೆದರೂ ಇದುವರೆಗೆ ಪಾಠ ಹೇಳಲು ಸರಿಯಾಗಿ ಶಿಕ್ಷಕರು ಬರುತ್ತಿಲ್ಲ.
ಬಂದೆ ಮೂರ್ ವಾರ ಆತು, ಇಂಗ್ಲಿಷ್ ಮೇಡಮ್ ಇಲ್ಲ. ಮತ್ತ ಅವ್ರ ಮೊನ್ನೆ ಅಧ್ಯಕ್ಷರು ಬಂದಾಗ ಅಂದ್ರ ಇಂಗ್ಲಿಷ್ ಮೇಡಮ್ ಕರೆಸ್ತೇನಂತಂದು, ಮತ್ತ ಒಂದ್ ವಾರ ಆತು ಇಂಗ್ಲಿಷ್ ಮೇಡಮ್ ಕರ್ಸಿಲ್ಲ. ಮತ್ ಪೊಲಿಟಿಕಲ್ ಮೇಡಮ್ ಅಂತ ಬಂದೇ ಬಂದಿಲ್ಲ. ಮತ್ತ ಏನ್ ಮಾಡ್ಬೇಕು ಅನ್ನೋ ತಿಳಿವಲ್ತು.
ಕಾಲೇಜಿಗೆ ಬಂದು ಪಾಲಕರು ಏನಾದ್ರೂ ಕೇಳಿದ್ರೆ ಅಗೌರವ ನೀಡಿ ಹೆಚ್ಚು ಮಾತಾಡಿದರೆ ಅಡ್ಮಿಷನ್ ಮಾಡಿಕೊಳ್ಳೋದಿಲ್ಲ.
ವಾಪಸ್ ನಮ್ಮ ಅಣ್ಣ ಮಾರ್ಕ್ಸ್ ಕೇಳಕ್ ಬಂದ್ರ ನಮ್ಮ ಅಣ್ಣಾಗ ಒಂಥರ ಇದ್ರ ಇದ್ರ ಮಾತಾಡಿದ್ರು. ನಿಮ್
ವಿದ್ಯಾರ್ಥಿಗಳಿಗೆ ನಮ್ಮ ಕಾಲೇಜು ಬೇಕಾ, ನಮ್ಮ ಕಾಲೇಜು ಬೇಕಾ ನಿಮ್ಗೆ ಎಂದು ತಮ್ಮ ಸ್ವಂತ ಕಾಲೇಜು ಇರೋ ಹಾಗೆ ಮಾತನಾಡ್ತಾರಂತೆ ಇಲ್ಲಿನ ಪ್ರಾಂಶುಪಾಲರಾದಂತಹ ಕುಂದರ್ಗಿ ಮೇಡಮ್ ಅವರು.
ಐತಿ, ನಾ ಅಡ್ಮಿಷನ್ ಮಾಡ್ಕೊಂಗಿಲ್ಲ, ಹಂಗಾತ್ ಹಿಂಗಾತಂದ್ರು. ಅದ್ ಮನ ನಾನು ಅಡ್ಮಿಷನ್ ಬ್ಯಾಡ ಅಂತ ಹೊಂಟಿದ್ನಿ. ಮತ್ತ ಎಸ್ ಡಿ ಎಂ ಸರ್ ಏನೋ ಹೇಳ್ಯಾರ ಅನ್ನೋ ಒಂದ್ ಕಾರಣಕ್ಕಾಗಿ ವಾಪಸ್ ಬಂದ್ ಅಡ್ಮಿಷನ್ ಮಾಡ್ಸಿನಿ. ಮಾಡ್ಸಿರ ಮತ್ತ ಅವ್ರ ಏನ್ ನಮ್ ಕಾಲೇಜ್ ಬೇಕು, ನಮ್ ಕಾಲೇಜ ಬೇಕಂತ ಹೇಳಿ ಅಡ್ಮಿಷನ್ ಮಾಡ್ಸಿರ್ ನೀವ ಅಂತ ಹೇಳಿ ನಮ್ಗೆ ಹಿಂಗೆಲ್ಲಾ ಅಸಹ್ಯ ಮಾಡೋಂಗ್ ಮಾತಾಡ್ತಾರ. ಮತ್ತ ಪ್ರಿನ್ಸಿಪಲ್ ಮಾತಾಡ್ತಾರು, ಮತ್ತ ದಿಮಾಗ್ ಮಾಡಕ್ ಬರ್ತೀರ, ಹಂಗಾತ್ ಹಿಂಗಾತ್ ಅಂತಂತಾರು. ಮಾತ್ ಮಾತ್ಗೂ ನಿಮ್ ಎಲ್ ಸಿ ವೈರಿ, ನಿಮ್ ಎಲ್ ಸಿ ವೈರಿ ವೈರಿ ಹಿಂಗ ಅಂತಂತಾರು. ನಾವ್ ಅಡ್ಮಿಷನ್ ಮಾಡ್ಬೇಕಾರ ಯಾ ಸಬ್ಜೆಕ್ಟ್ ಅದ್ ಯಾವ ತಿಳಿಲಿಕ್ಕ ನಂಗ್ ಬಂದ್ ಕೇಳೋಂಗಿಲ್ಲ, ನಾ ಹೇಳಿ ಕೆಲ್ಸ ಮಾಡ್ಬೇಕು. ಇದನ್ನೆಲ್ಲ ಇದನ್ನೆಲ್ಲ ಅವ್ರು ಹೇಳೇ ಬಿಟ್ಟಾರ ನಮ್ ಪ್ರಿನ್ಸಿಪಲ್. ನಾವ್ ಅದ್ನ ಯಾವ್ದು ಇದ್ ಮಾಡಿಲ್ಲ. ಮತ್ ಎಸ್ ಡಿ ಎಂ ಸರ್ ಏನಾರ ಬಾಯ್ ಎತ್ತೀರ, ನೀವ್ ಯಾಕೆ ಇವ್ರ ಸಪೋರ್ಟ್ ಅದಿರ್ನಾರಿ, ಹಂಗಾತ್ ಹಿಂಗಾತ್ ಅಂತ ಹೇಳಿ ಅವ್ರನು ಇದ್ ಮಾಡ್ಯಾರ.
ಪರೀಕ್ಷೆಯಲ್ಲಿ ಪಾಸ್ ಆದ್ರೂ ಕೂಡ ಎಷ್ಟೋ ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡಿ ಫೇಲ್ ಕೂಡ ಮಾಡಿದ್ದಾರೆ ಇಲ್ಲಿನ ಪ್ರಾಂಶುಪಾಲರಾದಂತಹ ಕುಂದರ್ಗಿ ಮೇಡಮ್. ಅಚ್ಚ ಶಬ್ದ ಬಳಕೆ ಮಾಡುತ್ತಾ ವಿದ್ಯಾರ್ಥಿಗಳಿಂದಲೇ ಕಾಲೇಜಿನ ಕೆಲಸವನ್ನು ಮಾಡಿಸ್ತಾರೆ.
ಏನ್ ಹೇಳ್ಬೇಕು ಅನ್ನೋದು, ವಾಶ್ರೂಮ್ ಅಂತ ಕ್ಲೀನ್ ಇಲ್ಲ, ಕ್ಲಾಸ್ ರೂಮು ಕ್ಲೀನ್ ಇಲ್ಲ. ಏನ್ ಮಾಡೋದಿದ್ರು ನಮ್ ಕೈಲೇನ ಮಾಡಿಸ್ತಾರು. ವಾಶ್ರೂಮ್ ಆಗ್ಲಿ ಮತ್ತೊಳ್ಳೆ ಕ್ಲಾಸ್ ರೂಮ್ ಆಗ್ಲಿ.
ಪ್ರಿನ್ಸಿಪಲ್ ಮ್ಯಾಮ್ ನಮ್ ಫಸ್ಟ್ ಇಯರ್ ಇದ್ದಾಗ ನಮ್ಮನ್ನ ಪ್ಯೂನ್ ಕೆಲಸ ಎಲ್ಲ ಮಾಡಿಸ್ತಿದ್ರು ನಮ್ ಕೈ.
ಐತ್ಲಾರಿ ಪ್ರಿನ್ಸಿಪಲ್ ಐತ್ಲಾರಿ, ಬಾಳ ದಬ್ಬಾಳಿಕೆ ಮಾಡ್ತಾರಿ ನಮ್ಮ ಮ್ಯಾಗ್ರಿ.
ಈ ಕಾಲವೆಂಬ ಕೈಯಲ್ಲಿ ತಕ್ಕಡಿಯಾಗಿ ಬಾಳೋದೇ.
ತಮ್ಮ ಹಕ್ಕು ಕೇಳುತ್ತಿರುವ ವಿದ್ಯಾರ್ಥಿಗಳಿಗೆ ಇಲ್ಲಿನ ಪ್ರಾಂಶುಪಾಲರು ಪೊಲೀಸರಿಂದ ಕೇಸ್ ಹಾಕುವುದಾಗಿ ಬೆದರಿಕೆ.
ಮೊದಲ ನಮ್ ನಮ್ ಗಮನಕ್ಕೆ ಟೀಚರ್ ಇದನ್ನೆಲ್ಲ ತಂದಿಲ್ಲ ಅನ್ನತ್ತಾರ. ನಾವ್ ಅವ್ರ ಗಮನಕ್ಕೆ ಹೋಗ್ ಕೊಟ್ಟೇವಿ, ಮತ್ ವಾಪಸ್ ಸ್ಟ್ರೈಕು ಮಾಡೀವಿ. ನಮ್ ಗಮನಕ್ಕೆ ಅವ್ರ ಏನು ವಿಷಯ ತಂದಿಲ್ಲ ಅಂತ ಟೀಚರ್ ಹೇಳಾಕತ್ತಾರ, ಅದನ್ನ ನಾವ್ ತಂದೀವಿ. ನಮ್ಗ ನಮ್ಮೆಲ್ಲ ಕೇಸ್ ಆಕತ್ತಂತ ನೀವು ಲೆಟರ್ ಬರ್ದು ಕಳಿಸ್ರಿ ಅಂತಂದಾರು, ಹಿಂಗ್ ಮಾಡೋ ತಪ್ಪಾಕತ್ತಂದಾರು. ಸಬ್ಜೆಕ್ಟ್ ಅದ್ ಯಾವ ತಿಳಿಲಿಕ್ಕ ನಂಗ್ ಬಂದ್ ಕೇಳೋಂಗಿಲ್ಲ, ನಾ ಹೇಳಿ ಕೆಲ್ಸ ಮಾಡ್ಬೇಕು. ಇದನ್ನೆಲ್ಲ ಇದನ್ನೆಲ್ಲ ಅವ್ರು ಹೇಳೇ ಬಿಟ್ಟಾರ ನಮ್ ಪ್ರಿನ್ಸಿಪಲ್. ಮ್ಯಾಲ್ ಕೇಸ್ ಹಾಕ್ತೇನೆ ಹಂಗ ಹಿಂಗ ಅಂತಾರ. ಹಂಗ ನಮ್ ಹುಡ್ಗ್ಯಾರ ಯಾರು ನಮ್ ಮ್ಯಾಲ್ ಕೇಸ್ ಹಾಕ್ತಾರಪ್ಪ ಅಂತೇಳಿ ಯಾರು ಮುಂದ ಧೈರ್ಯ ಮಾಡಿ ಬರ್ಲೇ ಇಲ್ಲ. ಸ್ವಚ್ಛವಾಗಿ ಹೇಳ್ಬೇಕ ನಮ್ಗ ಪ್ರಿನ್ಸಿಪಲ್.
ನೀವು ನೋಡಿದ ಹಾಗೆ ಈ ಮನಕಲಕುವ ಘಟನೆ ನಡೆದಿರೋದು ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಕಟಕೋಳ ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ. ಇಲ್ಲಿನ ವಿದ್ಯಾರ್ಥಿಗಳು ಇದೇ ಕಾಲೇಜಿನ ಪ್ರಿನ್ಸಿಪಾಲರು ಹಾಗೂ ಇಂಗ್ಲಿಷ್ ವಿಷಯದ ಶಿಕ್ಷಕಿಯಾದಂತಹ ಕಲಾವತಿ ಕುಂದರ್ಗಿ ಮೇಡಮ್ ಇವರೂ ನಮಗೆ ಬೇಡವೇ ಬೇಡ ಎಂದು ಸುಮಾರು ದಿನಗಳಿಂದ ಧರಣಿ ಮಾಡ್ತಿದ್ದಾರೆ. ಈ ಕಾಲೇಜಿನಲ್ಲಿ ಸರಿಯಾದ ಮೂಲಭೂತ ಸೌಕರ್ಯವಿಲ್ಲ ಹಾಗೂ ಪ್ರಿನ್ಸಿಪಾಲ್ ಹೇಳುವ ವಿಷಯ ಸರಿಯಾಗಿ ತಿಳಿಯುವುದಿಲ್ಲ. ಒಂದು ವೇಳೆ ಮೇಡಮ್ ನೀವು ಹೇಳುವ ವಿಷಯ ನಮಗೆ ಸರಿಯಾಗಿ ಅರ್ಥವಾಗ್ತಿಲ್ಲ, ಅರ್ಥ ಆಗೋ ಹಾಗೆ ಹೇಳಿ ಎಂದು ಕೇಳಿದಾಗ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತಾರೆ. ಹೀಗೆ ಈ ಕಾಲೇಜಿನ ಎಲ್ಲಾ ಸಮಸ್ಯೆಗಳನ್ನ ನಮ್ಮ ವಿ ಕೆ ಫೈವ್ ವಾಹಿನಿಯ ಸಂಸ್ಥಾಪಕರಾದಂತಹ ಡಾಕ್ಟರ್ ಲಕ್ಷ್ಮಣ್ ಕಾಮನ್ನವರ್ ಇವರ ಮುಂದೆ ವಿದ್ಯಾರ್ಥಿಗಳು ತಮ್ಮ ತಮ್ಮ ಅಳಲು ತೋಡ್ಕೊಂಡ್ರು.
ಸತ್ಯ ಸಾಯುತ್ತಿದೆ, ಧರ್ಮ ಬೀಳುತ್ತಿದೆ, ಇದನ್ನೊಳಿಸೋನು ನೀನಲ್ಲ.
ನಂತರ ನಮ್ಮ ಮಾಧ್ಯಮದ ಜೊತೆಗೆ ಮಾತನಾಡಿದ್ರು. ಈ ವಿಷಯವಾಗಿ ಎಸ್ಡಿಎಂಸಿ ಕಮಿಟಿಗೆ ವಿದ್ಯಾರ್ಥಿಗಳು ಹಲವಾರು ಬಾರಿ ಅವರ ಗಮನಕ್ಕೆ ತಂದರೂ ಇದರ ಬಗ್ಗೆ ಯಾರೂ ತಲೆ ಕೆಡಿಸಿಕೊಂಡಿಲ್ಲ ಎಂದು ವಿದ್ಯಾರ್ಥಿಗಳು ತಿಳಿಸಿದರು. ಈ ವಿಷಯವಾಗಿ ಪ್ರಾಂಶುಪಾಲರಾದಂತಹ ಕಲಾವತಿ ಕುಂದರ್ಗಿ ಮೇಡಂ ಹೇಳೋದು, ಎಲ್ಲವೂ ಸರಿಯಾಗಿಯೇ ಇದೆ, ನನ್ನ ಗಮನಕ್ಕೆ ಯಾರೂ ಏನೂ ತಂದಿರೋದಿಲ್ಲ, ಇದರ ಜೊತೆಗೆ ಕಾಲೇಜಿನಲ್ಲಿ ಸರಿಯಾಗಿ ಜವಾಬ್ದಾರಿ ಜೊತೆಗೆ ಹೊಂದಾಣಿಕೆ ಕೂಡ ಇಲ್ಲ, ನಾನು ಕಾಲೇಜಿನಲ್ಲಿ ವಹಿಸಿಕೊಡುವ ಕೆಲಸವನ್ನ ಮಾಡಲು ಆಗೋದಿಲ್ಲ ಎಂದು ಲೆಟರ್ ಕೂಡ ಕೊಟ್ಟಿದ್ದಾರೆ. ಈ ಎಲ್ಲ ವಿಷಯವನ್ನ ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೇನೆ ಎಂದು ಹೇಳಿದರು. ಈ ಎಲ್ಲ ವಿಷಯ ಎಂಎಂ ಕಾಂಬಳೆ, ಉಪನಿರ್ದೇಶಕರು, ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಬೆಳಗಾವಿ ಇವರ ಗಮನಕ್ಕೆ ಬಂದರೂ ಕೂಡ ಅವರು ತಮ್ಮ ಪ್ರಮೋಷನ್ ಹುಮ್ಮಸ್ಸಿನಲ್ಲಿ ಬೆಳಗಾವಿ ಜಿಲ್ಲೆಯ ಸಮಸ್ಯೆಗಳನ್ನ ಮರೆತು ಬಿಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಇದೇ ಸಮಸ್ಯೆ ಕುರಿತು ಸದಸ್ಯರು, ಪಾಲಕರು ಹಾಗೂ ಮಾಧ್ಯಮದವರು ಕಾಲ್ ಮಾಡಿದ್ರು ಕೂಡ ಪಿಕ್ ಮಾಡೋದಿಲ್ಲ. ಒಂದು ವೇಳೆ ಪಿಕ್ ಮಾಡಿದ್ರೂ ಕೂಡ ಹೇಳ್ತೀನಿ, ಬರ್ತೀನಿ, ಸರಿ ಮಾಡಿಸ್ತೀನಿ ಎಂದು ಮಕ್ಕಳ ಸಮಸ್ಯೆಗಳಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ಏಕೆಂದ್ರೆ ಏನಾದ್ರೂ ಎಡವಟ್ಟಾಗಿ ಎಂಎಂ ಕಾಂಬಳೆ ಇವರ ಪ್ರಮೋಷನ್ಗೆ ತೊಂದರೆ ಆಗಬಾರದು ಎಂಬ ಉದ್ದೇಶದಿಂದ ಯಾವುದೇ ಕ್ರಮ ಕೈಗೊಳ್ಳದೆ ಸುಮ್ಮನಿದ್ದಾರೆ. ಇದೇ ಅನುಮಾನಕ್ಕೆ ಎಡೆ ಮಾಡಿಕೊಡುತ್ತಿದೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇವರ ಮೇಲೆ ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಎಂದು ಕಾದು ನೋಡಬೇಕಾಗಿದೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ವಿಕೆ ಫೈವ್ ನ್ಯೂಸ್. ಇದು ವಿಶಾಲ ಕರ್ನಾಟಕದ ಸುದ್ದಿ.
V K five ಸುದ್ದಿಗಳನ್ನು ವೀಕ್ಷಿಸಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ನೋಟಿಫಿಕೇಶನ್ಗಾಗಿ ಐಕನ್ ಬೆಲ್ ಕ್ಲಿಕ್ ಮಾಡಿ.